ಇದೀಗ ಕೃಷ್ಣನ ಮದುವೆಯ ಸಂಭ್ರಮ ಕೂಡ ಶುರುವಾಗಿದೆ. ಒಂದು ಮದುವೆನ ಮಾಡಿಸ್ತಾ ಇರುವುದೇ Ramachari. ಹೇಗಿದ್ರು ರಾಮಾಚಾರಿಗೆ ಪುರೋಹಿತ್ ಕೆಲವು ಕೂಡ ಬರುತ್ತಲ್ವಾ, ಸೊ ಹೀಗಾಗಿ ಒಂದು ಸಿಂಪಲ್ ಆಗಿ ಬೇಗ ಮದುವೆನ ಮಾಡಿಸ್ಬಿಡೋಣ ಅಂತ ಈಗ Ramachari ಕಂಪ್ಲೀಟ್ ಆಗಿ ಕೃಷ್ಣನನ್ನು ಕೂಡ ರೆಡಿ ಮಾಡಿದ್ದು ಕಂಪ್ಲೀಟ್ ಈಗ ಎಲ್ಲ ಮದುವೆಯ ಎಲ್ಲ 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 ರೀತಿಯವು ಕೂಡ ನಡೀತಾ ಇದೆ. ಆದರೆ ಈ ಕಡೆ ರುಕ್ಮಿಣಿ ಅಣ್ಣಾಜಿ ಕಡೆ ಅವರು ಈಗ ಹೊರಗಡೆ ಹುಡುಕ್ತಾ ಇದ್ದಾರೆ, Ramachari ಅಂದರೆ ಯಾರು, ಅವರ ಮನೆಯವರಲ್ಲಿ. ಯಾಕೆಂದರೆ ರುಕ್ಮಿಣಿನ ವಾಪಸ್ ಕರ್ಕೊಂಡು ಹೋಗೋಕ್ಕೆ Ramachari ಪ್ಲ್ಯಾನ್ ಮಾಡಿ ಕೃಷ್ಣ ರುಕ್ಮಿಣಿನ ಕರ್ಕೊಬೋದು ಇಲ್ಲಿ ಮದುವೆ ಮಾಡಿಸ್ಬೇಕು ಅಂತ ಬೆಂಗಳೂರಿನಲ್ಲಿ ದೇವಸ್ಥಾನದಲ್ಲಿ ಇದು ಮಾಡ್ತಿದ್ದಾನೆ. ಆದರೆ ಇಲ್ಲಿ ಕಡೆ ಅಣ್ಣಾಜಿ ಅವರು ಬೇರೆ ಹುಡುಕ್ತಾ ಇದ್ದಾರೆ. ಅವರಿಗೆ ಗೊತ್ತಾಗದಂತೆ ಕೋದಂಡ ಮತ್ತೆ ಮುರಾರಿ ತಲೆ ಮರೆಸ್ಕೊಂಡು ಆಚೆ ಕಡೆ ತಪ್ಪಿಸ್ಕೊಂಡು ಕೂಡ ಬರುತ್ತಾರೆ. ಮದುವೆನ ಮಾಡಬೇಕಾಗುತ್ತೆ. ಈ ಒಂದು ಟೈಮ್ನಲ್ಲಿ ಏನಾದರೂ ಅಡೆತಡೆಗಳು ಆಗುತ್ತಾ, ಅಣ್ಣಾಜಿ ಏನಾದರೂ ಒಂದು ಟೈಮ್ಗೆ ಎಂಟ್ರಿ ಕೊಡ್ತಾರಾ, ಮದುವೆನ ನೋಡಬೇಕು ಅಂತ ತುಂಬ ಜನ ವೆಯ್ಟ್ ಮಾಡ್ತಿದ್ರು. ಅದೇ ರೀತಿ ಈಗ ಮದುವೆಯ ಸಂಭ್ರಮ ಕೂಡ ಶುರುವಾಗಿದೆ. ನೋಡ್ತಾ ಇರ್ಬೋದು, ಬಹಳಷ್ಟು ಜನರಿಗೆ ಖುಷಿಯಾಗಿದೆ. ಕೃಷ್ಣ ಮತ್ತೆ ರುಕ್ಮಿಣಿಯ ಜೋಡಿ ಹೇಗಿದೆ, ನಿಮಗೂ ಕೂಡ ಇಷ್ಟವಾಯ್ತಾ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲರ ಒಂದು ನೆಚ್ಚಿನ ನಟ ಅಂತ ಹೇಳ್ಬೋದು ಋತ್ವಿಕ್ ಅವರ ಒಂದು ಡುವಲ್ ಪಾತ್ರವನ್ನು ಸೂಪರ್ ಆಗಿ ಮಾಡ್ತಾ ಇದ್ದಾರೆ ಅಲ್ವಾ, ಎಲ್ರಿಗೂ ಕೂಡ ಇಷ್ಟವಾಗ್ತಿದ್ದಾರೆ ಇವರು. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ನೋಡ್ತಿರುವಂಥವರೆಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅತಿ ಹೆಚ್ಚು ಟಿ ಆರ್ ಪಿಯನ್ನು ಕೂಡ ಪಡೆದುಕೊಂಡಿದೆ. ಚಾರು ಮತ್ತೆ Ramachari ಇಬ್ಬರು ಕೂಡ ಸೇರಿ ಕೃಷ್ಣನ ಮದುವೆನ ಸಹ ಮಾಡಿಸ್ತಾ ಇದ್ದಾರೆ.